ನಮಸ್ಕಾರ, Saviyaada Bhojanaಕ್ಕೆ ಸ್ವಾಗತ. ಈ ದಿನ ನಾವು benne Muruku ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸಿಂಪಲ್ಲಾಗಿ ಮಾಡ್ಕೋಬಹುದು ಮನೆಯಲ್ಲೇ. ಒಂದ್ಸತಿ ರೆಸಿಪಿನ ಟ್ರೈ ಮಾಡಿ ನೋಡಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಹುರ್ಗಡ್ಲೆನ ತಗೊಂಡು ನುಣ್ಣಗೆ ಪುಡಿ ಮಾಡಿಟ್ಟಿದ್ದೀನಿ. ಈಗ ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಹಾಗೆ ಪುಡಿ ಮಾಡಿಟ್ಕೊಂಡಿರುವಂಥ ಹುರ್ಗಡ್ಲೆ, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಹಿಂಗು ಒಂದು ಕಾಲು ಟೀ ಸ್ಪೂನಷ್ಟು, ಹಾಗೆ ಓಂಕಾಳು ಒಂದು ಕಾಲು ಟೀ ಸ್ಪೂನಷ್ಟನ್ನು ತಗೊಂಡು ಈ ರೀತಿ ಪುಡಿ ರೀತಿ ಮಾಡಿ ಹಾಕಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಟೀ ಸ್ಪೂನ್ ಆಗುವಷ್ಟು ಪೆಪ್ಪರ್ ಪುಡಿ. ನೀವಿಲ್ಲಿ ಖಾರಕ್ಕೆ ನಾನು ಇದನ್ನೇ ಬಳಸಿದ್ದೀನಿ, ಬೇಡ ಅನ್ನೋರು ಅಚ್ಕಾರದ ಪುಡಿ ಕೂಡ ಹಾಕ್ಕೋಬೋದು. ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಅಕ್ಕಿ ಹಿಟ್ಟು ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದು ಸತಿ ರುಚಿ ನೋಡಿ, ಬೇಕನ್ಸಿದ್ರೆ ಒಂಚೂರು ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿ ಎಲ್ಲನೂ ಮಿಕ್ಸ್ ಮಾಡಿದ ನಂತರ ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಬೆಣ್ಣೆನ ಹಾಕ್ಕೋತಾ ಇದ್ದೀನಿ. ಬೆಣ್ಣೆ ಇಲ್ಲಿ ರೂಮ್ ಟೆಂಪ್ರೇಚರಲ್ಲಿರಬೇಕು, ತಕ್ಷಣಕ್ಕೆ ಫ್ರಿಜ್ಜಿನ ತೆಗೆದು ಹಾಕೋದ್ರಿಂದ ಬರೋದಿಲ್ಲ. ಈ ರೀತಿ ರೂಮ್ ಟೆಂಪ್ರೇಚರ್ನಲ್ಲಿರೋ ಬೆಣ್ಣೆ ಮೂರು ಟೇಬಲ್ ಸ್ಪೂನಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಹಿಟ್ಟಿಗೂ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಈ ರೀತಿ ಉಂಡೆ ಕಟ್ಟಿ ಪುಡಿ ಮಾಡಿದ್ರೆ ನೀಟಾಗಿ ಬರಬೇಕು, ಆ ರೀತಿ ಇದು ಹದ ನೋಡ್ಕೊಳ್ಳೋದು. ಈಗ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಸ್ವಲ್ಪ ಮೆದುವಾಗಿ ಕಲಿಸ್ಕೋಬೇಕು. ಹಿಟ್ಟನ್ನು ಒಂದೆರಡು ನಿಮಿಷ ನಾದಿದ್ರೆ ಸಾಕಾಗುತ್ತೆ. ನಾದಿ ಕಲಸಿ ರೆಡಿ ಮಾಡಿಟ್ಕೊಂಡು ನೆನೆಯೋದಕ್ಕೇನು ಬಿಡೋ ಅವಶ್ಯಕತೆ ಇಲ್ಲ. ಕಲಸಿದಾಗಿದ ತಕ್ಷಣ ಚಕ್ಲಿ ಒರಳಿಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಚ್ಕೊಂಡು ಇದನ್ನು ಉಂಡೆ ರೀತಿಯಾಗಿ ಮಾಡಿಕೊಂಡು ಚಕ್ಲಿ ಒರಳಿಗೆ ತುಂಬ್ಕೊಳ್ಳಿ. ಎಷ್ಟು ಹಿಟ್ಟು ಹಿಡಿಯುತ್ತೋ ನೋಡಿಕೊಂಡು ನಿಮ್ಮ ಒರಳಿಗೆ ತಕ್ಕ ಹಾಗೆ ಹಿಟ್ಟನ್ನು ತಗೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಮೂರು ಸ್ಟಾರ್ ಇದಿರೋದ್ರದನ್ನು ಹಾಕ್ಕೊಂಡಿದ್ದೀನಿ. ನೀವು ಸಿಂಗಲ್ ಸ್ಟಾರ್ ಇರೋಂಥ ಪ್ಲೇಟ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಬೇಗ ಆಗುತ್ತೆ ಅಂತ ಈ ರೀತಿ ಮೂರು ಸ್ಟಾರ್ ಇರೋವಂಥದ್ದು ಪ್ಲೇಟನ್ನು ಹಾಕ್ಕೊಂಡು ಹಿಟ್ಟನ್ನು ತುಂಬ್ಕೊಂಡಿದ್ದೀನಿ. ನಾನು ಹಿಟ್ಟನ್ನು ಕಲಿಸ್ಕೊಳ್ಳೋ ಟೈಮ್ನಲ್ಲೇ ಎಣ್ಣೆ ಚೆನ್ನಾಗಿ ಕಾಯೋದಕ್ಕೆ ಇಟ್ಟಿದ್ದೆ. ಈಗಾಗಲೇ ಎಣ್ಣೆ ಚೆನ್ನಾಗಿ ಕಾದಿದೆ. ಒಂಚೂರು ಹಿಟ್ಟು ಹಾಕ್ಕೊಂಡು ನೋಡಿ, ಅದು ತಕ್ಷಣಕ್ಕೆ ಮೇಲೆ ಬರಬೇಕು. ಈಗ ಉರಿನ ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡು ಒರಳಲ್ಲಿರೋದನ್ನು ಹಿಟ್ಟನ್ನು ನಿಧಾನವಾಗಿ ಪ್ರೆಸ್ ಮಾಡ್ಕೊತ ಹಾಕ್ಕೊಂಡು ಬರಬೇಕು. ಒಂದು ನಿಮಿಷ ಹಾಗೆ ಬಿಟ್ಟು ಆಮೇಲೆ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ muruku ಒಡೆಯೋದಿಲ್ಲ. ಉದ್ದುದ್ದಕ್ಕೆ ನೀವು ಹೇಗೆ ಹಾಕಿರ್ತೀರೋ ಆ ರೀತಿ ಬರುತ್ತೆ. ಈ ರೀತಿ ಆದಮೇಲೆ ಒಂದೆರಡು ನಿಮಿಷಕ್ಕೆಲ್ಲ ಬೇಯುತ್ತೆ. ಇದು ಬೇಗ ಬೇಯುತ್ತೆ. ತೆಗೆದು ಎಣ್ಣೆ ಎಲ್ಲ ಸೋರಿಸಿ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಳ್ಳಿ. ಹಾಗೆ ಇದ್ರ ಮೇಲಕ್ಕೆ ಒಂಚೂರು ಗಾರ್ನಿಷಿಂಗಿಗೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಸರ್ವ್ ಮಾಡಿ. ತುಂಬಾ ಚೆನ್ನಾಗಾಗುತ್ತೆ. ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರಿನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.